BBMPNEWS ಸ್ವಾಗತ.
ನ್ಯೂಸ್ ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಬಿಜೆಪಿ ಮತ್ತು ನಮ್ಮ ಪಕ್ಷದಿಂದ ನಾವೇನು ಸಂಸತ್ ಸದಸ್ಯರಿದ್ದೇವೆ, ಮಂತ್ರಿಗಳಿದ್ದೇವೆ, ಅವರು ಹಣ ತರ್ತಕ್ಕಂಥದ್ದು ಪತ್ರಿಕೆಗಳಲ್ಲಿ ಹೇಳ್ತಕ್ಕಂಥದ್ದು ನೋಡಿದ್ದೀನಿ. ಈಗ ಸಂಸತ್ ಸದಸ್ಯರು ಮಾತಾಡಲ್ಲ, ಅಲ್ಲಿ ಹೋಗಿ ಮಾತಾಡೋ ಧೈರ್ಯ ಇಲ್ಲ ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಕೇಳಲಿಕ್ಕೆ ಬಯಸ್ತೀನಿ. ದೇಶದಲ್ಲಿ ಸುಮಾರು ಐವತ್ತು ವರ್ಷ ಸಾವಿರದ ಒಂಬೈನೂರ ಎಂಬತ್ತ ಮೂರನೇ ಇಸ್ವಿವರೆಗೆ ಸ್ವಾತಂತ್ರ್ಯ ಬಂದ ನಂತರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಸಂಸತ್ ಸದಸ್ಯರನ್ನ ಕಾಂಗ್ರೆಸ್ನಿಂದಲೇ ಕಳಿಸ್ತಾ ಇದ್ರು ಅಲ್ವೇ? ಅದರ ಜೊತೆಗೆ ಕೇಂದ್ರದಲ್ಲೂ ಅವರದೇ ಸರ್ಕಾರ, ರಾಜ್ಯದಲ್ಲೂ ಅವರದೇ ಸರ್ಕಾರ. ಆವತ್ತಿನ ಆ ಸಂಸತ್ ಸದಸ್ಯರು ಏನ್ ತಂದ್ರು? ದೆಹಲಿಯಿಂದ ಅವರದೇ ಪಕ್ಷದ ಸರ್ಕಾರ, ಅವರದೇ ಶಾಸಕ ಸಂಸತ್ ಸದಸ್ಯರು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಜನ. ಅವರೆಷ್ಟೊಂದು ಕರ್ನಾಟಕಕ್ಕೆ ಯಾವ ನೀರಾವರಿ ಸಮಸ್ಯೆ ಬಗೆಹರಿಸಿದ್ರು? ಯಾವ ವಿಷಯಕ್ಕೆ ಹಣ ಹೆಚ್ಚಿನ ಒಂದು ಹಣ ತಂದ್ರು? ನಮ್ಮ ಬಗ್ಗೆ ಚರ್ಚೆ ಮಾಡೋದು ಸ್ವಲ್ಪ ಕೂತ್ಕೊಂಡು ಅವ್ರು ಚರ್ಚೆ ಮಾಡ್ಕೊಳಕ್ಕೆ ಹೇಳಿ ಕಾಂಗ್ರೆಸ್ನವ್ರಿಗೆ. ಬಿಜೆಪಿ ಮತ್ತು ನಮ್ಮ ಪಕ್ಷದಿಂದ ನಾವೇನು ಸಂಸತ್ ಸದಸ್ಯರಿದ್ದೇವೆ, ಮಂತ್ರಿಗಳಿದ್ದೇವೆ, ಅವರು ಹಣ ತರ್ತಕ್ಕಂಥದ್ದು ಪತ್ರಿಕೆಗಳಲ್ಲಿ ಹೇಳ್ತಕ್ಕಂಥದ್ದು ನೋಡಿದ್ದೀನಿ. ಈಗ ಸಂಸತ್ ಸದಸ್ಯರು ಮಾತಾಡಲ್ಲ, ಅಲ್ಲಿ ಹೋಗಿ ಮಾತಾಡೋ ಧೈರ್ಯ ಇಲ್ಲ ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಕೇಳಲಿಕ್ಕೆ ಬಯಸ್ತೀನಿ. ದೇಶದಲ್ಲಿ ಸುಮಾರು ಐವತ್ತು ವರ್ಷ ಸಾವಿರದ ಒಂಬೈನೂರ ಎಂಬತ್ತ ಮೂರನೇ ಇಸ್ವಿವರೆಗೆ ಸ್ವಾತಂತ್ರ್ಯ ಬಂದ ನಂತರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಸಂಸತ್ ಸದಸ್ಯರನ್ನ ಕಾಂಗ್ರೆಸ್ನಿಂದಲೇ ಕಳಿಸ್ತಾ ಇದ್ರು ಅಲ್ವೇ? ಅದರ ಜೊತೆಗೆ ಕೇಂದ್ರದಲ್ಲೂ ಅವರದೇ ಸರ್ಕಾರ, ರಾಜ್ಯದಲ್ಲೂ ಅವರದೇ ಸರ್ಕಾರ. ಆವತ್ತಿನ ಆ ಸಂಸತ್ ಸದಸ್ಯರು ಏನ್ ತಂದ್ರು? ದೆಹಲಿಯಿಂದ ಅವರದೇ ಪಕ್ಷದ ಸರ್ಕಾರ, ಅವರದೇ ಶಾಸಕ ಸಂಸತ್ ಸದಸ್ಯರು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಜನ. ಅವರೆಷ್ಟೊಂದು ಕರ್ನಾಟಕಕ್ಕೆ ಯಾವ ನೀರಾವರಿ ಸಮಸ್ಯೆ ಬಗೆಹರಿಸಿದ್ರು? ಯಾವ ವಿಷಯಕ್ಕೆ ಹಣ ಹೆಚ್ಚಿನ ಒಂದು ಹಣ ತಂದ್ರು? ನಮ್ಮ ಬಗ್ಗೆ ಚರ್ಚೆ ಮಾಡೋದು ಸ್ವಲ್ಪ ಕೂತ್ಕೊಂಡು ಅವ್ರು ಚರ್ಚೆ ಮಾಡ್ಕೊಳಕ್ಕೆ ಹೇಳಿ ಕಾಂಗ್ರೆಸ್ನವ್ರಿಗೆ.